ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಬ್ಲೌಸ್ ಕಟಿಂಗ್ ಡಿಫ್ರೆಂಟ್ ಆಗಿದೆ. ಇದು ಫ್ಯಾಷನ್ blouse design ಅನ್ಕೋಬೋದು. ನಾವಿರೋ ರೀತಿ ನೋಡಿ ನೀವು ಇವ್ರು ಏನು ಹೇಳ್ಕೊಡ್ತಾರೆ ಏನು ಅಂತ ನೀವು ಅನ್ಕೋಬೇಡಿ. ಯಾಕಂದರೆ ನಾವು ಪ್ರತಿಯೊಂದು ಕಟ್ಟಿಂಗು ಕೂಡ ಪ್ರೊಫೆಷ್ನಲಾಗೆ ಮಾಡ್ತಾ ಇರ್ತೀವಿ. ಅದನ್ನ ನೀವು ನೋಡಿ ಕಲ್ತ್ರಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅವ್ರದ್ದು ಬ್ಲೌಸ್ ಲೆಂತ್ ಬಂದು 14.5 ಇಂಚ್ ಇದೆ. ಅವ್ರದ್ದು ಬ್ಲೌಸ್ ಲೆಂತ್ ಬಂದು 14.5 ಇಂಚ್ ಇದೆ. ನಾವು ಇದು ಕ್ಲೋಸ್ ನೆಕ್, ಇದು ಹಾರ್ಸ್ ಶೂ ನೆಕ್ ಅಂತ, ಇದ್ರ ಹೆಸರು ಹಾರ್ಸ್ ಶೂ ನೆಕ್ ಅಂತ. ನಾನು ಆಗಲೇ ತಮ್ಮನೇಲಿ ತೋರಿಸಿದ್ದೀನಿ ಯಾವ ರೀತಿ ಬರುತ್ತೆ ಅಂತ. ನೋಡಿ, 14.5 ಇದೆ ಅವ್ರದ್ದು ರೆಡಿ ಬ್ಲೌಸ್ ಲೆಂತು. ಆದರೆ ನಾವು ಯಾವತ್ತೇ ಆಗಲಿ ಫುಲ್ಲು ಕ್ಲೋಸ್ ನೆಕ್ ಇದ್ದಾಗ ನಾವು ಅರ್ಧ ಇಂಚ್ ಜಾಸ್ತಿನೇ ತೊಗೋಬೇಕು. 15 + 1 ಇಂಚ್ 16 ಇಂಚು. ಯಾಕಂದರೆ ಅರ್ಧ ಇಂಚ್ ಅಂದರೆ ಇದು ಫುಲ್ಲು ಲೆಂತ್ ಇರುತ್ತಲ್ವಾ, ಡೀಪ್ ಆಗಿದ್ರೆ ಮೇಲೆ ಎದ್ದೊಳಲ್ಲ ಸ್ವಲ್ಪ. ಇದು ಫುಲ್ಲು ಲೆಂತ್ ಅಂದರೆ ಕ್ಲೋಸ್ ನೆಕ್ ಆಗಿರೋದ್ರಿಂದ ಅರ್ಧ ಇಂಚ್ ಜಾಸ್ತಿ ತೊಗೊಳ್ಳಿ. 15 + 1 16 ಇಂಚು, 16 ಇಂಚು blouse length. Blouse length 16 inch. 15 + 1 inch 16 inch. 15 + 1 inch 16 inch. 15 + 2 inch 17 inch ಬೇಕು. ಅರ್ಧ ಇಂಚ್ ಕಮ್ಮಿ ಬರ್ತಾಯಿದೆ, ಬಟ್ ಓಕೆ. ಯಾಕಂದರೆ ಇವ್ರದ್ದು ಏನು ಚೆಸ್ಟ್ ಹೆವಿ ಚೆಸ್ಟ್ ಏನಿಲ್ಲ ಅವ್ರಿಗೆ, ಸ್ವಲ್ಪ ಮೀಡಿಯಮ್ ಚೆಸ್ಟ್ ಇದೆ, ಅದಕ್ಕೆ ಅವ್ರದ್ದು ಓಕೆ. 15 15 15 + 1 ಇಂಚ್ 16 ಇಂಚ್, ಇದು 16.5 ಬರುತ್ತೆ. ಓಕೆನಾ? ನೆಕ್ಸ್ಟ್ ಇವಾಗ ಬ್ಯಾಕ್ ಇದು ಕ್ಲೋಸ್ ನೆಕ್ ಇರೋದ್ರಿಂದ ಇದು ಶೋಲ್ಡರ್ ಬಂದು ಎಷ್ಟಿರುತ್ತೆ ಅಂತಂದರೆ 8 ಇಂಚ್ ಇರುತ್ತೆ. ಶೋಲ್ಡರು 8 ಇಂಚು, 8 ಇಂಚ್ ಶೋಲ್ಡರು. ಈ ಕಡೆಯಿಂದ ಈ ಕಡೆ 8 ಇಂಚ್ ಶೋಲ್ಡರು, ಈ ಕಡೆಯಿಂದ ಇಲ್ಲಿಗೆ 8 ಇಂಚ್ ಶೋಲ್ಡರು, ಇಲ್ಲಿಂದ ಇಲ್ಲಿಗೆ 8 ಇಂಚ್ ಶೋಲ್ಡರು. ಓಕೆನಾ? ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 8 ಇಂಚು. ಫಸ್ಟು ಆರ್ಮೋಲ್ ರೌಂಡ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಬಿಡ್ತೀನಿ. ಯಾಕಂದರೆ ಯಾವತ್ತೇ ಆಗಲಿ ನಾವು ಆರ್ಮೋಲ್ ರೌಂಡ್ ಪರ್ಫೆಕ್ಟ್ ಇರಬೇಕು. ಒಂದು ಪರ್ಫೆಕ್ಟ್ ಇದ್ದರೆ ಮಾತ್ರ ಅದು ನೀಟಾಗಿ ಬರುತ್ತೆ, ಆರ್ಮೋಲಲ್ಲಿ ರಿಂಕಲ್ಸ್ ಬರಲ್ಲ, ಇಲ್ಲಾಂದರೆ ಆರ್ಮೋಲ್ ರಿಂಕಲ್ಸ್ ಬಂದ್ಬಿಡುತ್ತೆ. ನೋಡಿ, ಬ್ಯಾಕ್ ಹಾಫ್ ಇಂಚ್ ಇದು, ಬ್ಯಾಕ್ ಹಾಫ್ ಇಂಚು ಈ ಥರ. ಇಲ್ಲಿಂದ ಇಲ್ಲಿಗೆ 1 ಇಂಚು. ಇದು ಯಾಕಂದರೆ ಫುಲ್ ಶೋಲ್ಡರ್ ಇರುತ್ತಲ್ವಾ, ಸ್ವಲ್ಪ ರಿಂಕಲ್ಸ್ ಬರಬಾರ್ದು ಅಂತ. ಚೆಸ್ಟ್ ರೌಂಡ್ ಬಂದು ಇದು ಎದೆ ಸುತ್ತಳತೆ 36 ಇಂಚಿದೆ. 36 ಇಂಚ್ಗೆ 2 ಇಂಚ್ ಆ್ಯಡ್ ಮಾಡಿದ್ರೆ 37, 38 ಆಯಿತು. 38ನ 4 ಭಾಗ ಮಾಡಿದ್ರೆ 9.45 ಬರುತ್ತೆ. ಆಮೇಲೆ ಇದಕ್ಕೆ ಡೌನಿಂಗ್ 1 ಇಂಚ್ ಕೊಡಬೇಕು. 1 ಇಂಚ್ ಕೊಟ್ಟು ಇವಾಗ ಚೆಕ್ ಮಾಡಿ, 8 ಇಂಚ್ ಆರ್ಮೋಲ್ ರೌಂಡ್ ಬರ್ತಾಯಿದೆ. ಆರ್ಮೋಲ್ ರೌಂಡ್ 8 ಇಂಚ್ ಇದೆ. ಅವ್ರದ್ದು ಅಳತೆ ಬ್ಲೌಸ್ ಇಲ್ಲಿದೆ. ಆರ್ಮೋಲ್ ರೌಂಡ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೊಬಿಡ್ತೀನಿ. ನಾನು ಆರ್ಮೋಲ್ ರೌಂಡೇ ಬರ್ದಿಲ್ಲ ಇಲ್ಲಿ.
8 2 16, 16 ಬರುತ್ತೆ. ಯಾಕಂದರೆ 8 ಇಂಚೇ ಇರೋದು ಇವ್ರಿಗೆ ಆರ್ಮಲ್ ರೌಂಡು, ಜಾಸ್ತಿ ಬರಲ್ಲ ಅನ್ಕೋತೀನಿ. 8.5 ಇದೆ, 8.5, 8.5 ಇಂಚು, 8.5 ಎಕ್ಸಾಕ್ಟಾಗಿ 8.5 ಬರ್ತಾಯಿದೆ. ಓಕೆ, ಇಷ್ಟೇ ಇರಲಿ, 8 ಇಂಚನೇ ಇರಲಿ, 8 ಇಂಚೆ ಇದ್ರೇ ಸರಿ. ಯಾಕಂದರೆ 8.5, 8 2 16, 16 ಇಂಚು ಪರ್ಫೆಕ್ಟಾಗಿ ಬರುತ್ತೆ ಅವ್ರಿಗೆ ಆರ್ಮೋಲ್ ರೌಂಡು. ಯಾಕಂದರೆ ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದಕ್ಕೆ ನಾವು ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಅವ್ರದ್ದು ವೇಸ್ಟ್ ರೌಂಡ್ ಬಂದು 8.1 ಇದೆ. 8.1, ಇಲ್ಲಿಂದ ಇಲ್ಲಿಗೆ 1 ಇಂಚು, ಇಲ್ಲಿಂದ ಇಲ್ಲಿಗೆ 2 ಇಂಚು, ಇಲ್ಲಿಂದ ಇಲ್ಲಿಗೆ 2 ಇಂಚು. Okay, done. Next ಫ್ರಂಟ್ಗೂ ಅಷ್ಟೇ, ಏನು 8 ಇಂಚು, ಇಲ್ಲಿಂದ ಇಲ್ಲಿಗೆ 8 ಇಂಚು, ಇಲ್ಲಿಂದ ಇಲ್ಲಿಗೆ 8 ಇಂಚು. ಇದನ್ನು ಇಲ್ಲಿಂದ ಇಲ್ಲಿಗೆ 8 ಇಂಚು ಇದೆಯಾ ನೋಡ್ಕೊಳ್ಳಿ, 8 ಇಂಚಿದೆ. ನೆಕ್ಸ್ಟು ಇದನ್ನು ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ನೆಕ್ಸ್ಟ್ ಇದನ್ನು ಇಲ್ಲಿಗೆ ಜಾಯಿಂಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು, ಹಾಫ್ ಇಂಚಾದ್ರು ಕೊಡಿ, ಮುಕ್ಕಾಲು ಇಂಚಾದರೂ ಕೊಡಿ. ಆದರೆ ನಾನು ಜಸ್ಟ್ ಹಾಫ್ ಇಂಚೇ ಕೊಡೋದು ಯಾವಾಗಲೂ, ಯಾಕಂದರೆ ಹೆವಿ ಚೆಸ್ಟ್ ಇದ್ದರೆ ಮಾತ್ರ ನಾನು ಮುಕ್ಕಾಲು ಇಂಚು ಕೊಟ್ಕೋತೀನಿ. ಈ ಥರ ಕೊಟ್ಕೋಬೇಕು. ಇಲ್ಲಿಂದ ಇಲ್ಲಿಗೆ 1 ಇಂಚು, ಇಲ್ಲಿಂದ ಇಲ್ಲಿಗೆ 9.5, ಮಾಮೂಲಿ 9.5 ಇಂಚು. ನೆಕ್ಸ್ಟ್ ಈ ರೀತಿಯಾಗಿ ಕೊಡಬೇಕು. ಈ ರೀತಿ ಕೊಟ್ಟು ಇಲ್ಲಿಂದ ಇಲ್ಲಿಗೆ 1 ಇಂಚ್ ಡೌನು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 8 ಇಂಚು, 8 4 32 ಅಲ್ವಾ, 8.1. ನೆಕ್ಸ್ಟ್ 2 ಇಂಚು ಡಾಟ್ ಸ್ಪೇಸು, 2 ಇಂಚು ಏನಪ್ಪ ಸ್ಟಿಚಿಂಗ್ ಮಾರ್ಜಿನು, 2.5 ಇಲ್ಲಿಂದ ಇಲ್ಲಿಗೆ. ಓಕೆನಾ, ಕಾಣಿಸ್ತಾ ಇಲ್ಲ ಅನ್ಕೋತೀನಿ, ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕಿ, ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕಿ. ಇದು ಏನಪ್ಪ ನೆಕ್ ವಿಡ್ತ್ ಬಂದು 2.75 ಇಂಚಿದೆ. 2.75 ಇಂಚು ನೆಕ್ ವಿಡ್ತು. ಇದು ಬಂದು 5 ಇಂಚ್ ಬರ್ತಾಯಿದೆ. 2.75 ಇಂಚು ನೆಕ್ ವಿಡ್ತು, 2.75 ಇಂಚು, 2.75 ಇಂಚು ನೆಕ್ ವಿಡ್ತು ಸಾಕು. ನೆಕ್ ವಿಡ್ತು 2.75 ಇಂಚ್ ಸಾಕು. ಓಕೆ, ನಾನು ನೆಕ್ ವಿಡ್ತು 2.75 ಇಂಚು. ನೆಕ್ಸ್ಟು ಬ್ಯಾಕು ಇದು ನೆಕ್ ವಿಡ್ತ್ ಬಂದು 2.75 ಇಂಚು, ನೆಕ್ಕು ವಿಡ್ತ್ ಬಂದು 2.75 ಇಂಚು. ಶೋಲ್ಡರ್ ಬಂದು 5 ಇಂಚಿದೆ. ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು ಅಂದರೆ ರೆಡಿ ಬಂದು 4 ಇಂಚ್ ಬರುತ್ತೆ. Okay, done. Back ಇದು ಏನು ನೆಕ್ ಶೇಪು ಅಂದರೆ ಬ್ಯಾಕ್ ಬ್ರಾಡು ನಮಗೆ 3/4 ಇಂಚ್ ತೊಗೊಂಡ್ರೆ ಸಾಕು. ಇದಕ್ಕೆ ಇಲ್ಲಿಂದ ಇಲ್ಲಿಗೆ 2.75 ಇಂಚು.
ಸ್ಟಿಚಿಂಗ್ ಹೋದರೆ 1 ಇಂಚ್ ಬರುತ್ತೆ. ಈ ರೀತಿಯಾಗಿ ಕೊಡಿ 2.75 ಇಂಚು. ನೆಕ್ಸ್ಟು ಇಲ್ಲಿ 1.5 ಇಂಚು, 1.5 ಇಂಚು ಗ್ಯಾಪ್ ಇಟ್ಟು ಇಲ್ಲೂ ಅಷ್ಟೇ ಹಾಫ್ ಇಂಚು ಬಿಟ್ಟು ಬ್ಯಾಕ್ ಪಟ್ಟಿ ಎಷ್ಟಿದೆ ಅವ್ರದ್ದು? ಬ್ಯಾಕ್ ಪಟ್ಟಿ 4.5 ಇದೆ. 4.5 ಇಂಚೇ ಕೊಡಿ. 4.5 ಇಲ್ಲಾಂದರೆ 5 ಇಂಚೇ ಕೊಡಿ. 5 ಇಂಚ್ ಕೊಟ್ಬಿಟ್ಟು ಇಲ್ಲಿ 2.75 ಇಂಚಿದೆ, 2.75 ಇಂಚ್ಗೆ ಈ ಥರ ಡ್ರಾ ಮಾಡ್ಕೊಳ್ಳಿ. ಇಲ್ಲೂ ಕೂಡ 2.5 2.75 ಇಂಚ್ಗೆ ಈ ಥರ ಡ್ರಾ ಮಾಡಿ, 2.75 ಇಂಚ್ಗೆ ಈ ಥರ ಡ್ರಾ ಮಾಡಿ ಈ ರೀತಿಯಾಗಿ ಸ್ಟ್ರೈಟ್ ಲೈನ್ ಹಾಕಿ. ಇದನ್ನು ಏನು ಮಾಡಿ ಅಂತಂದರೆ ಈ ರೀತಿ ಟೆಂಪಲ್ ಶೇಪ್ ಕೊಡಿ. ಈ ರೀತಿಯಾಗಿ ಟೆಂಪಲ್ ಶೇಪು ಈ ರೀತಿ ರೌಂಡ್ ಕೊಡ್ತೀನಿ ಅಂದರೆ ಕೊಡಿ, ಇಲ್ಲಾಂದರೆ ಇದೇ ಥರ ಸ್ಟ್ರೈಟೇ ಬಿಟ್ಬಿಡಿ. ಈ ರೀತಿಯಾಗಿ ಒಂದು ಸ್ವಲ್ಪ ಟೆಂಪಲ್ ಶೇಪ್ ಕೊಡಿ. ನೆಕ್ಸ್ಟ್ ಇವಾಗ ಫ್ರಂಟು ಇಲ್ಲಿ 1 ಇಂಚು ನಾನು ಹೇಳಿದೆ, 1 ಇಂಚು ಈ ಥರ ಕೊಡಿ. ಈ ರೀತಿಯಾಗಿ 1 ಇಂಚು ಫ್ರಂಟ್ಗೇನು ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದು ಬೇಡ, ಯಾಕಂದರೆ ಇದು ಫ್ರಂಟು, ಇದು ನೆಕ್ಕು ವಿಡ್ತು ತುಂಬ ಕಮ್ಮಿ ಇದೆ, ಜಾಸ್ತಿ ಏನಿಲ್ಲ. ನೆಕ್ಸ್ಟು ಫ್ರಂಟ್ ನೆಕ್ ಡೀಪ್ ಬಂದು 7 inch, 7 inch front neck deep. Next neck width 2.75 ಇಂಚು. ಈಗ ಇಲ್ಲಿ ಇರೋದು ಟ್ರಿಕ್ಸು, ಇದು 2.75 ಇಂಚಿದೆ. 2.75 ಇಂಚು ಏನಿದೆಯೋ ಅದನ್ನ ಡಬಲ್ ಮಾಡ್ಕೊಳ್ಳಿ, 5 ಇಂಚು ಇಲ್ಲ 5 ಇಂಚು, 5 ಇಂಚು ಮಾಡ್ಕೊಳ್ಳಿ. ಯಾಕಂದರೆ ಇದು ಹಾರ್ಸ್ ಶೂ ಈ ರೀತಿಯಾಗಿ ಬರಬೇಕು. 5 ಇಂಚ್ ಮಾಡ್ಕೊಳ್ಳಿ. ಹಾರ್ಸ್ ಶೂ ನೆಕ್, ಇದು ಹಾರ್ಸ್ ಶೂ ನೆಕ್ ಈ ರೀತಿಯಾಗಿ ಡ್ರಾ ಮಾಡಿ. 7 ಇಂಚ್ ಕೊಟ್ಟಿದ್ದೀನಿ. 7 ಇಂಚ್ ಬೇಕು ಅಂದರೆ 7 ಇಂಚ್ ಕೊಡಿ, ಇಲ್ಲ 7.25 ಇಂಚ್ ಬೇಕು ಅಂದರೆ 7.25 ಇಂಚೇ ಕೊಡಿ. ಸ್ವಲ್ಪ ಬ್ರಾಡ್ ಇರಲಿ ಪರವಾಗಿಲ್ಲ, ಯಾಕಂದರೆ ಇದೊಂದು ಸ್ವಲ್ಪ ದೊಡ್ಡ ಸೈಜ್ ಆಗಿರೋದ್ರಿಂದ 7.25 ಇಂಚೇ ಕೊಡಿ. ನೆಕ್ಸ್ಟು ಇದು ಯಾವ ರೀತಿ ಅಂದರೆ ಈ ರೀತಿಯಾಗಿ ಬ್ರಾಡು, ಇದು ಹಾರ್ಶು ನೆಕ್ ತೋರಿಸ್ತೀನಿ ನೋಡಿ, ಅವ್ರು ಕಳಿಸಿರೋ ಇಮೇಜ್ ತೋರಿಸ್ತೀನಿ. ಹಾರ್ಶು ನೆಕ್ ತೋರಿಸ್ತೀನಿ ರೀ ಸೌಮ್ಯ, ಅವ್ರು ಕಳಿಸಿರೋ ಇಮೇಜ್ ತೋರಿಸ್ತೀನಿ ನೋಡಿ. ಈ ರೀತಿ ಕಾಣಿಸ್ತಿದ್ಯಾ? ಕಾಣಿಸ್ತಾ ಇಲ್ಲ ಅನ್ಕೋತೀನಿ. ಈ ರೀತಿ ನಾವು ಮಾಡಬೇಕಾಗಿರೋದು. ಈ ರೀತಿ ಇಲ್ಲಿ ಶೇಪು ಬೇಕು ಈ ರೀತಿ, ಯಾಕಂದರೆ ಅವರು ಬಿಗ್ ಸೈಜ್ ಇದ್ದಾರೆ, ಈ ರೀತಿ ಬೇಕು. ಓಕೆನಾ? ಈ ರೀತಿ ಓಕೆ. ನೆಕ್ಸ್ಟ್ ಇಲ್ಲಿ 3.5 ಇಂಚು ಕಾಣಿಸ್ತಾ ಇದೆಯಾ? ಪಟ್ಟಿ 3.5 ಇಂಚು, ಇಲ್ಲಿಂದ ಇಲ್ಲಿಗೆ 2.5 ಇಂಚು, ನೆಕ್ಸ್ಟ್ ಈ ರೀತಿ. Okay, done. ಇವ್ರದ್ದು ಎದೆಯ ಸುತ್ತಳತೆ ಎಷ್ಟಿದೆ? 19 38, 3.8, 3.8ನ ಇಲ್ಲಿ ಕೊಡಿ. 3.8 ಇಲ್ಲಿ ಕೊಟ್ಟು 2 ಇಂಚು, 2.25 ಇಂಚೆ ಕೊಡಿ. 2.25 ಇಂಚು ಡಾಟ್ ವಿಡ್ತ್ ಕೊಟ್ಟು ಮಧ್ಯಕ್ಕೆ ಇಲ್ಲಿಗೆ ತೊಗೊಳ್ಳಿ. ನೆಕ್ಸ್ಟು 10, 9.5, 9 9.5 ಪ್ಲಸ್ 1 ಇಂಚ್ 10.5, 10.5, 11.25, 11.25 ಕೊಡೋಣ. ಎಷ್ಟು ಬರ್ತಾಯಿದೆ ನೋಡೋಣ. ರೆಡಿ, 2.25 ಬರ್ತಾಯಿದೆ. ನಾವಿಲ್ಲಿ 2.25 ತೊಗೊಂಡಿದ್ದೀವಿ, ಇಲ್ಲೂ ಕೂಡ 2.25 ಬರ್ತಾಯಿದೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 3.5, ಇಲ್ಲಿಂದ ಇಲ್ಲಿಗೆ 3.5 ಇಂಚು, 3.5 ಇಂಚಾರು ತೊಗೊಳ್ಳಿ, 3 ಇಂಚಾದರೂ ತೊಗೊಳ್ಳಿ. ಇಲ್ಲಿಂದ ಇಲ್ಲಿಗೆ 1.5, ಇಲ್ಲಿಂದ ಇಲ್ಲಿಗೆ ಮಿಡ್ಗೆ ಹಾಕಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 2.75 ಇಂಚ್, 2.75 ಇಂಚ್ ಈ ಥರ ಡ್ರಾ ಮಾಡ್ಕೊಳ್ಳಿ. ಇದು ಜಸ್ಟ್ ನೋಡೋಣ ಲಾಸ್ಟಲ್ಲಿ ಫೋರ್ತ್ ಡಾಟು. ಲಾಸ್ಟಲ್ಲಿ ಏನಾದರೂ ಅವ್ರಿಗೆ ಕರೆಕ್ಟಾಗಿ ಏನಾದರೂ ವೇರಿಯೇಷನ್ ಬತ್ತಂದರೆ ಡಾಟ್ ಇಟ್ಕೊಳ್ಳೋಣ, ಇಲ್ಲಾಂದರೆ ಬೇಡ. ಓಕೆನಾ? ನೋಡಿ ಈ ರೀತಿ ಎಷ್ಟಿದೆ ಅವ್ರದ್ದು ಹಾರ್ಸ್ ಶೂ ನೆಕ್ ಅಂದರೆ ಇದೆ. ಈ ಪಾರ್ಟ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ಈ ಪಾರ್ಟಲ್ಲಿ ನಾವು ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡ್ತೀವೋ ಆ ರೀತಿಯಾಗಿ ಫಿಟ್ಟಿಂಗ್ ಬರುತ್ತೆ. ಮತ್ತು ಅವ್ರದ್ದು ನೆಕ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಆ ರೀತಿಯಾಗಿ ನೆಕ್ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಇಲ್ಲಾಂದರೆ ನೆಕ್ಕು ಚೆನ್ನಾಗಿ ಕೂರಲ್ಲ. ಈ ಪಾರ್ಟ್ನ ನೀವು ತುಂಬ ಇಂಪಾರ್ಟೆಂಟ್, ಈ ಪಾರ್ಟ್ನ ನೀಟಾಗಿ ತೊಗೋಬೇಕಾಗುತ್ತೆ. Neck width, front neck length ಮತ್ತು neck back neck length ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಅವ್ರದ್ದು 15 + 1 16 ಇಂಚ್ ಆಗಿದೆ. 15 + 2 60, 15 + 2 17 ಇಂಚು. ಇಲ್ಲಿ 15 + 1 15 ಇಂಚು. ಓಕೆನಾ? ಅವ್ರದ್ದು ಶೋಲ್ಡರ್ ಬಂದು 8 ಇಂಚ್ ಇದೆ, 8 ಇಂಚು. ನೆಕ್ ವಿಡ್ತ್ ಬಂದು, ನೆಕ್ ವಿಡ್ತು 2.75 ಇಂಚ್ ಇದೆ. ನೆಕ್ ವಿಡ್ತ್ 2.75 ಇಂಚ್ ಇದೆ. 2.75 ಇಂಚ್ ಯಾವ ರೀತಿಯಾಗಿ ನೆಕ್ ವಿಡ್ತ್ ತೊಗೊಳ್ಳೋದು ಅಂತ ಹೇಳ್ತೀನಿ. ಇದೆ 8.9, 8.9 into 4 35 divided by 12, 2.75 ಇಂಚೇ ಬರ್ತಾಯಿದೆ, 2.75 ಇಂಚೇ ಬರ್ತಾಯಿದೆ ನೋಡಿ. 35.6ನ 12 ಭಾಗ ಮಾಡಿದ್ರೆ 2.9 ಬರುತ್ತೆ. ಓಕೆನಾ? ಆರ್ಮೋಲ್ ರೌಂಡು ಕೂಡ ಅಷ್ಟೇ, ನಾವು ಹಾಫ್ ಇಂಚ್ ಸ್ಟಿಚ್ ಮಾಡಿದಾಗ ಇಲ್ಲಿ ಲೆಕ್ಕ ಹಾಕೊಳ್ಳಿ, ಇಲ್ಲಿ ಬರುತ್ತೆ ಈ ಥರ 8.5. ಸ್ಟಿಚಿಂಗ್ ಆದಮೇಲೆ ಪರ್ಫೆಕ್ಟಾಗಿ ಬರುತ್ತೆ ಬಿಡಿ, ವೇರಿಯೇಷನ್ ಏನಾಗಲ್ಲ. ಇಲ್ಲಿ 2.5 ಇಂಚ್ ತೊಗೊಂಡಿದ್ದೀನಿ, ನಾನು 2.5 ಇಂಚ್ ತೊಗೊಂಡಿದ್ದೀನಿ. ಪಟ್ಟಿ ಎಲ್ಲ ಓಕೆ. horseshoe neck cutting ಚೆನ್ನಾಗಿ ಬರ್ತಾಯಿದೆ. ಓಕೆನಾ? ಇದು ಹಾರ್ಸ್ ಶೂ ನೆಕ್ಕು, ಈ ಥರ ಪಟ್ಟಿ ಕಟ್ ಮಾಡಬೇಕು. ಇದು ಪಟ್ಟಿನ ಈ ಥರ ಕಟ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಸೈಡಲ್ಲಿ ಏನಪ್ಪ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಎಕ್ಸ್ಟ್ರಾ ಯಾವಾಗಲೂ 1 ಇಂಚು ಬಟ್ಟೆ ಜಾಸ್ತಿ ತೊಗೊಂಡಿರ್ತೀನಿ, ಯಾಕಂದರೆ ನಮ್ಮದು ಲೈನಿಂಗ್ ಬಟ್ಟೆ ವೇಸ್ಟ್ ಆದರೆ ಆಗುತ್ತೆ, ಆದರೆ ನಮಗೆ ಸ್ಟಿಚಿಂಗ್ ಕಟ್ಟಿಂಗ್ ಅನ್ನೋದು ನೀಟಾಗಿ ಬೇಕು. ಇಲ್ಲಿ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬೇಜಾರು ಮಾಡ್ಕೋಬೇಡಿ. ನೀವೇಂದ್ರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡಿ, ನಾನು ಏನು ಕಟ್ಟಿಂಗ್ ಹೇಳ್ಕೊಡ್ತಾ ಇದ್ದೀನೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ನೋಡಿ ಈ ರೀತಿಯಾಗಿ ನಾವು ಕಟ್ ಮಾಡಬೇಕು. ಇದು ಹಾರ್ಸ್ ಶೂ ನೆಕ್ ತುಂಬ ನೀಟಾಗಿ ಬರಬೇಕು.
Horse shoe neck ಈ ರೀತಿಯಾಗಿ ಬರಬೇಕು ನೋಡಿ. ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ಳಿ. 3/4 ಇಂಚು ಬ್ಯಾಕ್ ನೆಕ್ ಲೆಂತು 3/4 ಇಂಚಿದೆ ನೋಡಿ. ಈ ರೀತಿ ಸ್ಲೋಪ್ 1 ಇಂಚ್ ಕೊಡಿ, 1 ಇಂಚ್ ಸ್ಲೋಪು ಈ ರೀತಿಯಾಗಿ 1 ಇಂಚ್ ಸ್ಲೋಪ್ ಇಲ್ಲಿ ಕೊಡಿ. ನೆಕ್ಸ್ಟ್ ಇಲ್ಲಿ ಬ್ಯಾಕ್ ರಿಂಕಲ್ಸ್ ಅವಾಯ್ಡ್ ಆಗೋಕ್ಕೆ ಈ ರೀತಿ ಹಾಫ್ ಇಂಚ್ ಒಳಗಡೆ ಹೋಗಿ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಈ ಥರ ಟೆಂಪಲ್ ರನ್ ಶೇಪು ತುಂಬ ಚೆನ್ನಾಗಿರುತ್ತೆ ಇದು ಡಿಸೈನ್, ಓಕೆನಾ? ಈ ರೀತಿ ಕಟ್ ಮಾಡ್ಕೊಳ್ಳಿ, ತೋರಿಸ್ತೀನಿ ರೀ ನೋಡಿ. ಈ ರೀತಿ temple run shape, temple run shape ಇರುತ್ತೆ. ಇದಕ್ಕೊಂದು ಸ್ವಲ್ಪ ಕರ್ವ್ ಶೇಪ್ ಕೊಡೋಣ, ಅಷ್ಟೊಂದು ಚೆನ್ನಾಗಿ ಅನಿಸ್ತಾ ಇಲ್ಲ ನನಗೆ, ಅದಕ್ಕೆ ಒಂದು ಸ್ವಲ್ಪ ಶೇಪ್ ಕೊಡ್ತೀನಿ. ಇದಿದೆಯಲ್ಲ, ಇಲ್ಲಿ ಸ್ವಲ್ಪ ಹಿಂಗೆ ಬ್ರಾಡಾಗಿ ಬಂದು ಈ ರೀತಿಯಾಗಿ ಬಾಟಲ್ ಶೇಪ್ ಥರ ಕೊಟ್ಬಿಡ್ತೀನಿ. ಈಗ ಒಂಥರ ಲುಕ್ ಚೆನ್ನಾಗಿ ಬಂತು. ಅವಾಗ ಒಂದು ಸ್ವಲ್ಪ ಹಿಂಗಾಗ್ಬಿಟ್ಟಿತ್ತು, ಇವಾಗ ಎಷ್ಟು ನೀಟಾಗಿ ಬಂದಿದೆ, ಚೆನ್ನಾಗಿದೆ. Okay done. Front cutting ತೋರಿಸ್ತೀನಿ. ಫ್ರಂಟ್ ಕಟಿಂಗು ಭಗವಂತ, ಫ್ರಂಟ್ ಕಟಿಂಗ್ ಈ ರೀತಿ ನೋಡಿ. ಹಾರ್ಸ್ ಶೂ ನೆಕ್ ಅಂತ ಅದಕ್ಕೆ ಹೇಳೋದು. ಇದೆಷ್ಟು ಪಟ್ಟಿಲಿ ಅಗಲ ಇದೆ, ಇಲ್ಲಿ ಚಿಕ್ಕ ಬಂದಿದೆ, ಇದು ಈ ಥರ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು ಡಿಸೈನು. ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ. ಸ್ಟಿಚಿಂಗ್ ನೆಕ್ಸ್ಟ್ ವಿಡಿಯೋ ಸ್ಟಿಚಿಂಗ್ ಮಾಡಿದಾಗ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ ನೋಡಿ. ಇರುತ್ತೆ ಈ ರೀತಿಯಾಗಿ ಡಾಟ್ ಎಲ್ಲನೂ ನೀವು ನೀಟಾಗಿ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಫ್ರಂಟ್ ಹುಕ್ಸೇ ಕೊಡ್ತಾಯಿದ್ದೀನಿ ನಾನು ಇದಕ್ಕೆ, ತೋರಿಸ್ತೀನಿ ಇದು ಎಷ್ಟು ನೀಟಾಗಿ ಬರುತ್ತೆ ಅಂತ. ಇದು ಬ್ಯಾಕಿಗೆ ಫ್ರಂಟ್ನ ಅಟ್ಯಾಚ್ ಮಾಡಿದ್ರೆ ಈ ರೀತಿ ಬರುತ್ತೆ. ನಾನು ಅಂದರೆ ಅವರು ಕ್ಲೋಸಿಂಗಲ್ಲೇ ಕೊಟ್ಟಿದ್ದಾರೆ, ಬಟ್ ಇವರು ಇಷ್ಟಪಡಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಹಳ್ಳಿ ಸೈಡ್ ಏನು ಮುದುಕಿ ಥರ ಜಾಕೆಟ್ ಹೊಲ್ಸ್ಕೊಬಿಟ್ಟಿದ್ಯಾ ಅಂತಾರೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಬರುತ್ತೆ ಇದು. ನೆಕ್ಸ್ಟ್ ಇದು ಓಕೆ ಡನ್, ಇದೇ ರೀತಿ ಆಯಿತು. ನೆಕ್ಸ್ಟ್ ಪಟ್ಟಿ, ಇದು ಪಟ್ಟಿ ಓಕೆ ಡನ್ ಆಯಿತು. ಪಟ್ಟಿ ಇನ್ನೊಂದು ಬೇಕು, ಇನ್ನೊಂದು ಪಟ್ಟಿಗೆ ನಾನು ಇಲ್ಲಿ ಈ ರೀತಿಯಾಗಿ ಕೊಡ್ತೀನಿ. ಈ ರೀತಿಯಾಗಿ ಇನ್ನೊಂದು ಪಟ್ಟಿಗೆ ಮಾರ್ಕ್ ಮಾಡ್ತೀನಿ. ಈ ರೀತಿಯಾಗಿ ಪಟ್ಟಿ ಮಾರ್ಕ್ ಮಾಡ್ತೀನಿ. ಇಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡ್ತೀನಿ.
ಇಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡೆ. 3.5 2.5 ಅನ್ನೋದು ಕಾಮನ್ ಇದೆ ಪಟ್ಟಿ. ಏನು ಮಾಡಿ, ಏನಾದರೂ ಪಟ್ಟಿಗಳು ಇಟ್ಕಿಲ್ಲ ಅಂದರೆ ರೆಡಿ ಕಟ್ ಮಾಡಿ ಇಟ್ಕೊಬಿಡಿ. 3.5 2.5 ನಾನು ಹೇಳ್ಕೊಡೋದು ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಅನಿಸ್ಬೋದು, ಬಟ್ ತಾಳ್ಮೆಯಿಂದ. ಇದು ಯಾವ ಎದೆಯ ಸುತ್ತಳತೆ ಅಂತಂದರೆ 36, 9 4 36, 36, 37, 38, 38 ಅಂದರೆ 36 ಎದೆ ಸುತ್ತಳತೆಗೆ 2 ಇಂಚ್ ಎಕ್ಸ್ಟ್ರಾ ಲೂಸಿಂಗ್ ಆ್ಯಡ್ ಮಾಡಿರೋದ್ರಿಂದ ಅದು 38 ಬರ್ತಾಯಿದೆ. 36 ಎದೆ ಸುತ್ತಳತೆಯ ಹಾರ್ಸ್ ಶೂ ನೆಕ್ ಕಟಿಂಗ್ ಇದು, ಓಕೆನಾ? ನೆಕ್ಸ್ಟ್ ಇವಾಗ ಇದು ನೋಡ್ತೀನಿ, ಇದೇನಾದರೂ ಸ್ವಲ್ಪ ಇದಾಗಿದ್ದರೆ ಏನೋ ಲೈನಿಂಗ್ ಏನಾದರೂ ಮಿಕ್ಕಿತ್ತು ಎಕ್ಸ್ಟ್ರಾ ಅಂದರೆ ಒಂದೆರಡು ಬಫ್ ಕೊಡೋಣ. ಎರಡು ಬಫ್ ಕೊಟ್ಟರೆ ಚೆನ್ನಾಗಿರುತ್ತೆ, ಓಕೆನಾ? ಬಫ್ ಕೊಡೋಣ. ಕೊಟ್ಟಿದ್ದಾರೆ ಬಫು, ತುಂಬ ಚೆನ್ನಾಗಿರುತ್ತೆ ಇದು ಬಫ್ ಕೊಟ್ಟರೆ. ಫ್ಯಾಷನ್ ಅನ್ನೋದು ಮೇಕಿಂಗ್ ಫಾರ್ ಮೀ ನಮ್ಮಲ್ಲಿರುತ್ತೆ. ಯಾವ ರೀತಿಯ ಫ್ಯಾಷನ್ ಅನ್ನೋದನ್ನ ಮಾಡ್ತೀವಿ ಅನ್ನೋದು ನಮ್ಮಲ್ಲಿರುತ್ತೆ, ಓಕೆನಾ? ಸ್ಲೀವ್ ಲೆಂತ್ ಬಂದು 10.7 ಇದೆ. 10.7 plus 1 inch 11.7, 11.7, 36 inch ಇದೆ ಸುತ್ತಳತೆ ಇದೆ. 3.2, 10.7 plus 1 inch 11.7, 10.7 plus 1 inch 11.7, 10.7 plus 1 inch 11.7, ಇಲ್ಲಿ 3.2, 10.7 plus 1 inch 11.7. Okay, 10. ಇಲ್ಲಿ ಇದು, ಇಲ್ಲಿ ಈ ಥರ ಆರ್ಮೋಲ್ ರೌಂಡ್ ಬಂದು ಇದು 8 ಇಂಚ್ ಬರ್ತದೆ. 8.25 ಇಂಚ್ ತೊಗೊಳ್ಳೋಣ. 8.25 ಇಲ್ಲಿಗೆ ಆಫ್ ಮಾಡೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಈ ರೀತಿಯಾಗಿ ಕೊಡೋಣ. ನೆಕ್ಸ್ಟ್ ಈ ರೀತಿಯಾಗಿ ಡ್ರಾ ಮಾಡ್ಕೊಳ್ಳೋಣ. ಸ್ಲೀವು ಶೇಪ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಾವು ಶೇಪ್ನ ಎಷ್ಟು ನೀಟಾಗಿ ತೆಗಿತೀವೋ ಅಷ್ಟು ಸ್ಲೀವು ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಸ್ಲೀವ್ ರೌಂಡ್ ಬಂದು 5.1 ಇದೆ. 5.1. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 2 ಇಂಚು. ನೆಕ್ಸ್ಟು ಇಲ್ಲಿಗೆ 2 ಇಂಚ್ ಇಲ್ಲಿಗೆ ಬರ್ಬೋದು. ಜಸ್ಟ್ ಈ ಥರ ಕಟ್ಟಿಂಗ್ ಕೊಟ್ಬಿಡೋಣ. ಇಲ್ಲಿ ಇಷ್ಟು ಬಟ್ಟೆ ಎಕ್ಸ್ಟ್ರಾ ಬೇಕು, ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ. 10.7 plus 1 inch 11.7, 10.7 plus 1 inch 11.7, 10.7 plus 1 inch 11.7. ಈ ಥರ ನೆಕ್ಕಿಗೆ ಎಂಬ್ರಾಯ್ಡ್ರಿ ಮಾಡಿ ತೋರಿಸ್ತೀನಿ ನೆಕ್ಸ್ಟು, ಓಕೆನಾ? 10.7 plus 1 inch 11.7. Next ಇಲ್ಲಿ ಫ್ರಂಟ್ಗೆ. ನೆಕ್ಸ್ಟ್ ಓ ಶಿಟ್, ನೆರಿಗೆ ಕೊಡೋಣ ಅಂತ ಅಂದ್ಕೊಂಡೆ.
ನೆರಿಗೆ ಕೊಡೋಕೆ ಆಮೇಲೆ ಬಟ್ಟೆ ಎಕ್ಸ್ಟ್ರಾ ಅಟ್ಯಾಚ್ ಮಾಡ್ಕೋತೀನಿ ನಾನು. ಎಕ್ಸ್ಟ್ರಾ ಕಟ್ ಮಾಡಿಬಿಟ್ಟೆ. ಈ ಥರ ಎಲ್ಲ ಪ್ರಾಬ್ಲಮ್ ಆದಾಗ ನಾವು ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಆ್ಯಕ್ಚುಲಿ 2.5 ತೊಗೋಬೇಕು, ಬಟ್ 3 ತೊಗೋತೀನಿ. ಇಲ್ಲಿಂದ ಇಲ್ಲಿಗೆ 3 ಇಂಚ್ ತೊಗೋತೀನಿ. ಓಕೆನಾ? ಇರಲಿ, ಅಟ್ಯಾಚ್ ಮಾಡ್ಕೊಳ್ಳೋಣ, ನೋ ಪ್ರಾಬ್ಲಮ್. ಇದು ಈ ಪಾರ್ಟ್ ಆಯಿತು. ಓಕೆ, ಈ ಪಾರ್ಟ್ ಆಯಿತು. ಓಕೆ, ನರ್ಗೆಲ್ ಹೋಗುತ್ತೆ. ಇದು ಇಲ್ಲಿಗಾಯಿತು, ಜಸ್ಟ್ ಇಲ್ಲಿಗೆ. ಇದು ಸ್ಟ್ರೈಟ್ ಕ್ರಾಸಾಗಿ ಬರುತ್ತೆ. ಓಕೆ, ಇದಾಯಿತು ನೋಡಿ. ಇವಾಗ ಮೇನ್ ಕ್ಲಾತ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಇಟ್ಟು ಮೇನ್ ಕ್ಲಾತ್ನ ಕಟ್ ಮಾಡ್ತಾಯಿದ್ದೀನಿ. ಜಸ್ಟ್ ಈ ಥರ ಸ್ಟ್ರೈಟಾಗಿ ಕಟ್ ಮಾಡ್ಕೊಬಿಡ್ತೀನಿ, ಈ ರೀತಿಯಾಗಿ ಬೇಕು. ನೆಕ್ಸ್ಟ್ ಇಲ್ಲಿ ಸೈಡಲ್ಲಿ ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಬಿಡೋಣ, ಈ ರೀತಿಯಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಓಕೆ, ಇದಾಯಿತು ಸ್ಲೀವು. ನೆಕ್ಸ್ಟ್ ಇವಾಗ ಬ್ಯಾಕು ಫ್ರಂಟು. ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತೀನಿ ನನ್ನ ಹತ್ರ ರೆಡಿಮೇಡ್ ಪೈಪಿಂಗ್ ಇದೆಯಾ ಅಂತ, ಯಾಕಂದರೆ ಪೈಪಿಂಗ್ ಮಾಡೋಕ್ಕೆ ಮೂಡಲ್ಲಿ ನಾನಿಲ್ಲ ಅದಕ್ಕೆ. ಯಾಕಂದರೆ ಮೂಡ್ ಅನ್ನೋದಕ್ಕಿಂತ ಕಸ್ಟಮರ್ ಬಟ್ಟೆ ತುಂಬ ಇದೆ, ಅದಕ್ಕೋಸ್ಕರ. ನೆಕ್ಸ್ಟ್ ಈ ರೀತಿಯಾಗಿ ಇಲ್ಲಿ, ನೆಕ್ಸ್ಟ್ ಈ ರೀತಿಯಾಗಿ ಇಲ್ಲಿ, ಆ ರೀತಿ ಇಲ್ಲ ಅಂದರೆ ಬೇಕಾದರೆ ಈ ರೀತಿಯಾಗಿ ಇಟ್ಟರೆ ಓಕೆನಾ? ಓಕೆ, ಬಟ್ಟೆ ಬೇಕಲ್ವ ನಮಗೆ ಇಂಪಾರ್ಟೆಂಟು. ಬಟ್ಟೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇಲ್ಲಿ ಬರುತ್ತೆ. ಓಕೆ, ತೋಳಿಗೂ ಬೇರೆ ಬಟ್ಟೆ ಬೇಕು. ಈ ಥರ ಬಟ್ಟೆ ಕೊಟ್ಟಾಗ ಸ್ವಲ್ಪ ಪ್ರಾಬ್ಲಮೇ ಆಗುತ್ತೆ, ಯಾಕಂದರೆ ನಾವು ಕಟಿಂಗ್ ಮಾಡೋದ್ರಲ್ಲಿ ಏನಾದರೂ ವೇರಿಯೇಷನ್ ಆಯಿತು ಅಂದರೆ ಬಟ್ಟೆನೇ ಇರಲ್ಲ ಮೇನ್ ಕ್ಲಾತು. ಈ ರೀತಿಯಾಗಿ ಕಟ್ ಮಾಡಿ ಹಾಕೊಳ್ಳೋಣ. ಇದೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಈ ಬಟ್ಟೆ ಎಲ್ಲ ತುಂಬ ಇಂಪಾರ್ಟೆಂಟು. ಇದನ್ನು ಈ ಥರ ತೊಗೊಬಿಡ್ತೀನಿ, ಇದಿರಲಿ, ಇದು ಬೇಕು ಸ್ಲೀವ್ಗೆ. ಓಕೆ, ಪಟ್ಟಿಗೆ ನೋಡ್ತೀನಿ ಅಲ್ಲಿ ಸರ್ಗ ಹತ್ರ ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿರ್ತಾರೆ ನೋಡಿದ್ರೆ. ಹಾರ್ಸ್ ಶೂ ನೆಕ್ ಅಂದರೆ ಇಷ್ಟೇ. ಇದನ್ನು ಕಟ್ ಮಾಡಿ ನೀವು ಸ್ಟಿಚ್ ಮಾಡಿಕೊಟ್ರಿ ಅಂದರೆ ಫ್ಯಾಷನ್ ಅಂದರೆ ಇಷ್ಟೇ ಫ್ಯಾಷನ್ನು. ನಾವೇನು ನಾರ್ಮಲಾಗಿ ಬ್ಲೌಸ್ ಹೊಲಿತಿರ್ತೀವೋ ಅದರಲ್ಲೇ ಒಂದು ಏನಾದರೂ ಒಂದು ಚೇಂಜಸ್ ಮಾಡ್ತೀವಿ ಅಂದರೆ ಅದೇ ಫ್ಯಾಷನ್ ಡಿಸೈನಿಂಗು. ನಾವೇನು ಫ್ಯಾಷನ್ ಡಿಸೈನಿಂಗ್ ಏನು ಮಾಡಿಲ್ಲ, ನಾರ್ಮಲಾಗಿ ಕಟಿಂಗ್ ಕಲ್ತಿರೋದು. ಬಟ್ ನಾನು ಸ್ಟಿಚಿಂಗ್ನ ಕಟಿಂಗ್ ಇರತ್ತೆ ಮಾಡಬೇಕು ಅಂತ ಅಂದ್ಬಿಟ್ಟು ತಿಳ್ಕೊಂಡೆ, ಅದನ್ನ ಮಾಡ್ತಾಯಿದ್ದೀನಿ ಅಷ್ಟೇ.